ಸಬ್ಸ್ಕ್ರೈಬ್ ಮಾಡಿ all in one Kannada channel. ಸರ್ಕಾರಿ ಸೇವೆಗಳ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ನೋಡಲು ಬೆಲ್ ಐಕನ್ ಒತ್ತಿ ಇದರ ಒಂದು ನೋಟಿಫಿಕೇಶನ್ ಪಡೆಯಲು.
ಇನ್ ಒನ್ ಕನ್ನಡ ಚಾನಲ್ಗೆ ತಮಗೆ ಸ್ವಾಗತ. ಈಗ S S L C pass ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಉಚಿತವಾದಂಥ ಎಜುಕೇಷನ್ ಅಂತಂದು ರೆಸಿಡೆನ್ಷಿಯಲ್ ಎಜುಕೇಷನ್ ಕೊಡ್ತಾ ಇದೆ. ಅದು ಕೂಡ ನಮ್ಮ morarji ದೇಸಾಯಿ ಮತ್ತು A P J Abdul Kalam ಕಾಲೇಜುಗಳಲ್ಲಿ ಪ್ರಥಮ ಪಿ ಯು ಸಿ ಕಾಮರ್ಸ್ ಮತ್ತು ಸೈನ್ಸ್ನಲ್ಲಿ ಓದೋಕ್ಕೆ ಒಂದು ಅವಕಾಶನ ಕೊಟ್ಟಿದೆ. ಅದಕ್ಕೆ ನಾವೀಗ ಆನ್ಲೈನ್ ಮುಖಾಂತರ ಸೇವಾ ಸಿಂಧುನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಇದು ನೀವು ಸ್ವತಃ ಸಲ್ಲಿಸ್ಬೋದು, ತುಂಬ ಈಸಿಯಾಗಿದೆ. ಒಂದು ಸೇವಾ ಸಿಂಧುನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಮಾಡ್ಕೊಂಡಾದಮೇಲೆ ನೀವು ಅದನ್ನು ತುಂಬ ಈಸಿಯಾಗಿ without any charges, free of ಕಾಸ್ಟಲ್ಲಿ ಈ ಅರ್ಜಿಯನ್ನು ನೀವು ಸಲ್ಲಿಸ್ಕೋಬೋದು. ಇದು ಕೇವಲ ಕಾಮರ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತೆ, ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಇದು ಬರಲ್ಲ. ನಾವೀಗ ಅರ್ಜಿಯನ್ನು ಶುರು ಮಾಡೋಣ ಬನ್ನಿ. ಈಗ ಅರ್ಜಿ ಸೇವಾ ಸಿಂಧು ಲಾಗಿನ್ ಮಾಡ್ಕೊಂಡಾದ್ಮೇಲೆ ಇದು ಒಂದು ಹೋಮ್ ಪೇಜು. ಇಲ್ಲಿ ನೀವು ಸರ್ವಿಸಸ್ನಲ್ಲಿ ಇದೆ, ಸರ್ವಿಸಸ್ನಲ್ಲಿ ಹೋಗಿ ಇಲ್ಲಿ ಸರ್ಚ್ ಬಾಕ್ಸ್ ಇದೆ ಮೇಲೆ, ಸರ್ಚ್ ಬಾಕ್ಸಲ್ಲಿ ಹೋಗಿ ಒಂದು just residential R E S I ಅಂತ ಹಾಕಿದ್ರೆ ಸಾಕು, ನಾಲ್ಕು ಅಕ್ಷರ ನೋಡಿ ಆರ್ ಇ ಎಸ್ I ಹಾಕ್ತಾ ಇದ್ದೀನಿ. ಹಾಕಿ ಆದಮೇಲೆ ಇಲ್ಲಿ ಕೆಳಗಡೆ ನಿಮಗೆ ಬರುತ್ತೆ ಐದನೇ ಆಪ್ಷನಲ್ಲಿ P U C first year admission residential ಸ್ಕೂಲ್ಗಳಿಗೆ. ಇಲ್ಲಿ ನೋಡಿ, ಅಲ್ಪಸಂಖ್ಯಾತ ಇಲಾಖೆ ಕಾಲೇಜುಗಳಲ್ಲಿ ಪ್ರಥಮ ಪಿ ಯು ಸಿ ಪರೀಕ್ಷೆ ಪರೀಕ್ಷೆಗಾಗಿ ಅರ್ಜಿ. ಇಲ್ಲಿ ನೀವು ಫಾರ್ಮ್ ಈ ರೀತಿಯಾಗಿರುತ್ತೆ. ಇದನ್ನು ಜಸ್ಟ್ ಬೇಸಿಕ್ ಡೀಟೇಲ್ಸ್ ಮಾತ್ರ ಕೇಳಿದೆ, ಏನೋ ಹೆಚ್ಚಾಗಿ ಏನು ಕೇಳಿಲ್ಲ. ಜಸ್ಟ್ ಏನಿಲ್ಲ, ನೀವು ಇಲ್ಲೋಗಿ ಅಪ್ಲಿಕೆಂಟ್ ಹೆಸರನ್ನು ಹಾಕ್ತೀರಾ. ಆಮೇಲೆ ಇಲ್ಲಿ ನೀವು ಕರ್ನಾಟಕದವರ ಅಂತ ಕೇಳುತ್ತೆ, ಅಲ್ಲಿ ಎಸ್ ಆರ್ ನೋ ಇದೆ. ಎಸ್ ಕೊಟ್ಟರೆ ಮಾತ್ರ ಅಪ್ಲಿಕೇಶನ್ ಮುಂದೋಗುತ್ತೆ, ನೋ ಅಂದರೆ ನೀವು ಅರ್ಹರಲ್ಲ ಅಂತ ಹೇಳುತ್ತೆ. ಅದಾದಮೇಲೆ ಅಪ್ಲಿಕೆಂಟ್ನ ಫೋಟೋವನ್ನು ನಾವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸ್ಟೂಡೆಂಟ್ ಫೋಟೋನ ಅಪ್ಲೋಡ್ ಮಾಡಿ ಅವ್ರ ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡಿ, ಅದಾದಮೇಲೆ ಅವರೊಂದು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ತೀವಿ. ಅದಾದಮೇಲೆ ಅವರೊಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಸಂಖ್ಯೆಯನ್ನು ನಾವಿಲ್ಲಿ ಹಾಕಬೇಕು. ಅದಾದಮೇಲೆ ಅದು ಆಟೋ ಫೆಚ್ ಆಗಿ ಅವ್ರ ಹೆಸರು ಮತ್ತು ಕ್ಯಾಸ್ಟ್ ಬರುತ್ತೆ. ಅದಾದಮೇಲೆ ಮತ್ತೆ ಆದಾಯಕ್ಕೂ ಕೂಡ ಸೇಮ್ ಅದೇ ನಂಬರನ್ನು ಹಾಕ್ತೀವಿ. ಅದಾದಮೇಲೆ ಇಲ್ಲಿ ಅಡ್ರೆಸ್ ಅನ್ನೋದನ್ನು ನಾವು ಆ್ಯಸ್ ಪರ್ ಆಧಾರಲ್ಲಿ ಏನಿದೆ ಅದನ್ನು ಇಲ್ಲಿ ಹಾಕ್ತೀವಿ. ಅಡ್ರೆಸ್ಸನ್ನು ಅವರು ಒಂದು ಬೀದಿ, ವಾರ್ಡ್ ನಂಬರ್ ಏನಿದೆ, ಊರ ಹೆಸರು ಹಾಕಿ, ಇಲ್ಲಿ ಅವರೊಂದು ಜಿಲ್ಲೆನ ಸೆಲೆಕ್ಟ್ ಮಾಡಿ, ಇಲ್ಲಿ ಒಂದು ತಾಲೂಕನ್ನು ಸೆಲೆಕ್ಟ್ ಮಾಡಿ, ಅವರೊಂದು ಪಿನ್ ಕೋಡನ್ನು ಇಲ್ಲಿ ನಾವು ಹಾಕ್ತೀವಿ. ಅದಾದಮೇಲೆ ಇಲ್ಲಿ ಅವರು ಎಸ್ ಎಲ್ ಸಿಲಿ ಯಾವ ಒಂದು ಡಿಪಾರ್ಟ್ಮೆಂಟ್ ಅಂತ, ಸ್ಟೇಟ್ ಬೋರ್ಡ್ ಅಥವಾ ಸಿ ಬಿ ಎಸ್ ಅಂತ ಕೇಳ್ತೀವಿ. ನಾವು ಸ್ಟೇಟ್ ಬೋರ್ಡ್ ಹಾಕಿದ್ದೀವಿ. ಆಮೇಲೆ ಪಾಸಿಂಗ್ ಇಯರ್ ಹಾಕಿ ಆದಮೇಲೆ ಅವರ ಒಂದು registration number, registration tenth registration number ಹಾಕ್ತೀವಿ. ಅದಾದಮೇಲೆ ರಿಜಿಸ್ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ವಿದ್ಯಾರ್ಥಿ ಹೆಸರು ಹೇ ರೀತಿ ಹೇಗಿದೆ ಅದೇ ರೀತಿ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಅದನ್ನು ನಾವು ಈಗ ಟೈಪ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಇಲ್ಲಿ ಜೆಂಡರ್ ಸೆಲೆಕ್ಟ್ ಮಾಡ್ತೀರಾ. ನೆಕ್ಸ್ಟ್ ಅವರು ಆದಮೇಲೆ ಶಾಲೆಯಲ್ಲಿ ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ಏನಿದೆ ಅದನ್ನು ಹಾಕಿ ಅಂತ ಕೇಳುತ್ತೆ, ಅದನ್ನು ನಾವೀಗ ಹಾಕ್ತೀವಿ. ಅದಾದಮೇಲೆ ವಿದ್ಯಾರ್ಥಿಯ ತಂದೆಯ ಹೆಸರನ್ನು ಹಾಕಬೇಕು. ಅದಾದಮೇಲೆ ತಾಯಿಯ ಹೆಸರನ್ನು ನಾವಿಲ್ಲಿ ಹಾಕ್ತೀವಿ.
ಅದಾದಮೇಲೆ ಮತ್ತೆ ಶಾಲೆ ಹೆಸರು, ವಿದ್ಯಾರ್ಥಿ ಓದಿರ್ತಕ್ಕಂಥ ಶಾಲೆ ಹೆಸರು ನಾವು ಶಾರ್ಟ್ಕಟ್ಟಲ್ಲಿ ಹಾಕ್ತಾ ಇದ್ದೀವಿ, ನೀವು ಫುಲ್ಲಾಗಿ ಹಾಕಿ ಅಡ್ರೆಸ್ ಹಾಕಿ. ಅದಾದಮೇಲೆ ಗರಿಷ್ಠ ಅಂಕೆ ಆರುನೂರ ಇಪ್ಪತ್ತೈದು ಇರುತ್ತೆ, ಪಡೆದಿರ್ತಕ್ಕಂಥ ಅಂಕಗಳನ್ನು ಹಾಕಬೇಕು. ಮತ್ತು ಇಲ್ಲಿ ಕನಿಷ್ಠ ಐದು ಕಾಲೇಜುಗಳನ್ನು ನೀವು ಸೆಲೆಕ್ಟ್ ಮಾಡಬೇಕು. ಯಾವುದೇ ಜಿಲ್ಲೆಯಲ್ಲಾದರೂ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಆಲ್ ಓವರ್ ಕರ್ನಾಟಕ ಯಾವುದೇ ಕಾಲೇಜಿನಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಇದು ಓನ್ಲಿ ಗರ್ಲ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ಓನ್ಲಿ ಗರ್ಲ್ಸ್ ಕಾಲೇಜುಗಳನ್ನು ಮಾತ್ರ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೀವು ನಿಮಗೆ ಇಷ್ಟ ಇರ್ತಕ್ಕಂಥ ಕಾಲೇಜನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಕೇವಲ ಇದು ಆರ್ಟ್ಸ್ ಮತ್ತು ಸಾರಿ ಕಾಮರ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಮಾತ್ರ. Without register residential college school college ಕೂಡ ಇದಾವು. ನಮಗೆ ರೆಸಿಡೆನ್ಷಿಯಲ್ ಬೇಡ ಅಂದರೂ ಕೂಡ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ನಾನು ಇಲ್ಲಿ ಓನ್ಲಿ ರೆಸಿಡೆನ್ಷಿಯಲ್ ಕಾಲೇಜನ್ನು ಮಾತ್ರ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ರೆಸಿಡೆನ್ಷಿಯಲ್ ಕಾಲೇಜುಗಳ ಸೆಲೆಕ್ಷನ್ ಐದು ಕಾಲೇಜನ್ನು ನಾನು ಇಲ್ಲಿ ಹಾಕಿ ಆದಮೇಲೆ ಇದು ಪ್ಲಸ್ ಮಾಡ್ತಾ ಹೋಗಬೇಕು. ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿಟ್ಟಿರೋದ್ರಿಂದ ಈ ರೀತಿ ಫಾರ್ಮ್ ಓಪನ್ ಆಗಿದೆ. ನೀವು ಒಂದಾದಮೇಲೆ ಪ್ಲಸ್ ಮಾಡಿ ಮತ್ತೊಂದಾದ್ಮೇಲೆ ಪ್ಲಸ್ ಮಾಡ್ತಾ ಹೋದರೆ ನೀವು ಎಷ್ಟು ಕಾಲೇಜಸ್ ಬೇಕೋ ಅಷ್ಟು ಕಾಲೇಜಸ್ಗಳನ್ನು ಹಾಕ್ಬೋದು. ಇಲ್ಲಿ ಒಂದು ನಿಮಗೆ ಒಂದು ಒಂದು ಒಳ್ಳೆಯ ಮಾರ್ಗ ಏನಪ್ಪ ಅಂದರೆ, ಹೆಚ್ಚು ಕಾಲೇಜುಗಳನ್ನು ಸೆಲೆಕ್ಟ್ ಮಾಡ್ದಂಗೆಲ್ಲ ನೀವು ಆಯ್ಕೆ ಆದ ಆಗ್ತಕ್ಕಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಎರಡು ಕಾಲೇಜುಗಳನ್ನು ಸೆಲೆಕ್ಟ್ ಮಾಡಿಬಿಡಿ, ಕನಿಷ್ಠ ಐದರ ಮೇಲೆ ಸೆಲೆಕ್ಟ್ ಮಾಡಿ. ಇಲ್ಲಿ ಮೊಬೈಲ್ ನಂಬರನ್ನು ಹಾಕ್ತೀವಿ, ತಂದೆ ತಾಯಿ ಏನು ಕೆಲಸ ಮಾಡ್ತಾರೆ ಅದನ್ನು ಹಾಕ್ತೀವಿ. ಇಲ್ಲಿ ಅಂಗವಿಕಲತೆ ಎಸ್ ಆರ್ ನೋ ಇದೆ, ಅದನ್ನು ನೋ ಹಾಕ್ತೀವಿ. ಇಲ್ಲಿ ವಿಶೇಷ ವರ್ಗ ಏನಾದರೂ ಇದೆಯಾ ಅಂತ ಕೇಳುತ್ತೆ, ಅದನ್ನು ನೋ ಹಾಕ್ತೀವಿ. ನೆಕ್ಸ್ಟ್ ಮೈನಾರಿಟಿ ಶಾಲೆಯಲ್ಲಿ ಏನಾದ್ರು ಓದಿದೆಯಾ ಅಂತಂದರೆ ಅಲ್ಲೂ ಕೂಡ ನಾವು ನೋ ಹಾಕ್ತೀವಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚರ್ I agree button ಕೊಟ್ಬಿಟ್ಟು ಕ್ಯಾಪ್ಚರ್ ಕೋಡನ್ನು ಎಂಟ್ರಿ ಮಾಡಿದ್ಮೇಲೆ ಸಬ್ಮಿಟನ್ನು ಕೊಡ್ತೀವಿ. ಸಬ್ಮಿಟ್ ಕೊಟ್ಟ ಮೇಲೆ ಇಲ್ಲಿ ಜಸ್ಟ್ ಫಾರ್ಮ್ ಓಪನ್ ಆಗುತ್ತೆ. ಯಾವ ರೀತಿ ನಾವು ಫಿಲ್ ಮಾಡಿದ್ವಿ ಆ ಫಾರ್ಮ್ ಓಪನ್ ಆಗುತ್ತೆ. ಆ ಫಾರ್ಮನ್ನು ನಾವು ಚೆಕ್ ಮಾಡಿಕೊಂಡು ಒಂದು ಸಾರಿ ಈಗ ನಾವು ನೆಕ್ಸ್ಟು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ಗೆ ಹೋಗ್ತೀವಿ. ಅಪ್ಲೋಡ್ ಏನೂ ಇರಲ್ಲ, ಜಸ್ಟ್ ಟೆಂತ್ ಮಾರ್ಕ್ಸ್ ಕಾರ್ಡ್ ಮಾತ್ರ ಇರುತ್ತೆ. ಟೆಂತ್ ಮಾರ್ಕ್ಸ್ ಕಾರ್ಡ್ ಈಗ ಒರಿಜಿನಲ್ ಯಾರ ಹತ್ರ ಇರೋಂಗಿಲ್ಲ, ಅವರು ಆನ್ಲೈನ್ ಕಾಪಿಯನ್ನು ಸಹ ಇಲ್ಲಿ ಅಪ್ಲೋಡ್ ಮಾಡಬಹುದು. ಅಟೆಸ್ಟೇಷನ್ ಮಾಡಿಸಿರ್ಬೇಕು ಸ್ಕೂಲಿಂದ, ಆನ್ಲೈನ್ ಕಾಪಿ ಮೇಲೆ ಅಟೆಸ್ಟೇಷನ್ ಮಾಡಿಸಿ ನೀವು ಇಲ್ಲಿ ಅದನ್ನು ಅಪ್ಲೋಡ್ ಮಾಡಬಹುದು. ಸೇವ್ ಅನೆಕ್ಷರ್ ಅಂತ ಕೊಟ್ಟಾದಮೇಲೆ ಇಲ್ಲಿ ನಿಮ್ಮ ಅರ್ಜಿ ಸಬ್ಮಿಟ್ ಆಗುತ್ತೆ. ಈ ಸಬ್ಮಿಟ್ ಆದಮೇಲೆ ಈ ಒಂದು ಅರ್ಜಿನ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕು. ನೆಕ್ಸ್ಟ್ ನೀವು ಸೆಲೆಕ್ಷನ್ ಆದರೆ ನಿಮಗೆ ಒಂದು ಮಾಹಿತಿ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇದರ ಅವಶ್ಯಕತೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದನ್ನು ತಲುಪಿಸ್ತೀರಾ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.